ಕ್ಷೇತ್ರ ದೈವ ಶ್ರೀ ವಿಜಯ ಮನದಲ್ಲಿ ನಿಂತ ಇಂದಿನ ಶ್ರೀ ಪಂಚಾಯತ್ ಪತ್ತಿನ ಸಹಕಾರ ಸಂಘದ ನಾಳೆ ಉದ್ಘಾಟನೆ ಆಗ ಆಗಲಿದೆ ಅದರ ಪ್ರಯುಕ್ತವಾಗಿ ಇಂದು ಪೂರ್ವಭಾವಿ ಪ್ರೆಸ್ ಮೀಟಿಂಗ್ ಕರೆಯಲಾಗಿದೆ ಈ ಪ್ರೆಸ್ ಮೀಟಿಂಗ್ಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಹಾಗೂ ದೃಶ್ಯ ಮಾಧ್ಯಮದ ವರದಿಗಾರನು ಹೃತ್ಪೂರ್ವವಾಗಿ ಈ ಕಾರ್ಯ ಈ ಒಂದು ಪ್ರೆಸ್ ಮೀಟಿಗೆ ಸ್ವಾಗತಿಸುತ್ತೇನೆ ನಮ್ಮದು ಪಂಚಾಯತ್ ಅಧಿಪತ್ತಿನ ಸಂಘ ಇದು ಇದು ನಾಳೆ ಅಂದರೆ ದಿನಾಂಕ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮಿರಿಕೆ ಕಾಂಪ್ಲೆಕ್ಸ್ ಕಂಟಿ ಸರ್ಕಲ್ ಪಕ್ಕದಲ್ಲಿ ನಾವು ಈ ಬ್ಯಾಂಕ್ ಉದ್ಘಾಟನೆ ಆಗಲಿ ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಆಗುತ್ತೆ ಅಲ್ಲಿ ಶಾಸಕರು ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕರು ಹಾಗೂ ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು ವಿವಿಧ ಗಣ್ಯರನ್ನು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸ ನಾವು ಎಲ್ಲರನ್ನು ನಿನಿಸಿಕೊಂಡಿದ್ದೀವಿ ಈ ಕಾರ್ಯಕ್ರಮವ್ರನ್ನ ಎಲ್ಲ ಇನ್ವೈಟ್ ಮಾಡ್ಕೊಳ್ತೀವಿ ಮತ್ತು ಈ ಪಂಚಾಯತ್ ರಾಜ್ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕರನ್ನ ಎಲ್ಲ ಕೂಡಿಸ್ಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿ ಉದ್ದೇಶ ಏನಂದ್ರೆ ಬಡವರು ಬಲ್ಲಿದರು ದೀನದಲಿತರಿಗೆ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಏನು ಸಹಾಯ ಮಾಡೋಕೆ ಸಾಧ್ಯತೆ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಪ್ರಾರಂಭ ಮಾಡಕತ್ತೀವಿ ನೇತೃತ್ವ ಜಂಗಮ ಸಮಾಜದ ಐತಿ ಎಲ್ಲ ಸಮಾಜದನ್ನು ನಾವು ಕೂಡಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ ದೀನ ದಲಿತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ ಇದು ಒಂದು ಜಂಗಮ ಸಮಾಜದ ಬಹಳ ದಿನದ ಕನಸಿತ್ತು ಸತತ ಇದನ್ನು ಬರೀ ನಾವು ಪ್ರಮುಖ ತನಕ ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದೀವಿ ಆಗ ಯಶಸ್ಸೈತಿ ಇದಕ್ಕೆಲ್ಲ ಈ ಸಂಘದ ನನ್ನ ಅಧ್ಯಕ್ಷನಾಗಿ ನಿಮ್ಚಾರ ಈ ನಾನು ಉನ್ನೇ ಅಧ್ಯಕ್ಷ ಅಲ್ಲ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಂಗೆ ಎಲ್ಲರೂ ಒಂದು ಸರ್ಕಾರದಿಂದ ಈ ಸಂಘವನ್ನು ಅತಿ ಅಭಿವೃದ್ಧಿ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ದೀವಿ ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ರಶ್ಯ ಮಾಧ್ಯಮ ವರದಿಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಹಾಗೂ ಹಾಗೂ ನಗರದ ಗಣಮಾನ್ಯರು ಹಾಗೂ ಅತಿಥಿಗಳು ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನೆ ಸಮಾರಂಭ ಸಮಾರಂಭಕ್ಕೆ ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈ ಪೂರ್ವ ಈ ಪತ್ರಿಕಾ ಇದು ನೀಡುವ ನನ್ನೆರಡು ಮಾತುಗಳನ್ನು ಜಗದಾದಿ ಜಗದ್ಗುರು ವೇದಿಕಾಚಾರ್ಯರನ್ನು ನನ್ನ ಮಂಡನೆ ನಿಮಿತ್ತ ಕ್ಷೇತ್ರಾಧಿಪತಿ ವಿಜಯ ಮಹಾಂತ ಮಹಂತೇಶ್ವರ ಚರಣೆಯನ್ನು ಮಾಡಿದರು ಇಂದಿನ ಈ ಪತ್ರಿಕಾ ಗೋಷ್ಠಿಯಲ್ಲಿ ಈ ವೇದಿಕೆಯಲ್ಲಿ ಎಲ್ಲ ನನ್ನ ಸಹೋದರವರಿಗೆ ಸಹೋದರರಿಗೆ ಇತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ದೃಶ್ಯ ಮಾಧವರಿಗೆ ಶರಣ ತಾಲೂಕ ಮತ್ತು ಹುಡುಗ ತಾಲೂಕಿನ ಜಂಗಮ್ಮ ಸಮಾಜದ ಒಂದು ವಿಶೇಷ ಬೇಡಿಕೆ ಇದ್ದು ಅದು ಜಂಗಮ್ಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸಲು ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದ್ವಿ ಕಾರ್ಯಕ್ರಮದಲ್ಲಿ ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚಾರಿ ಪತ್ನಿ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ ಇದರ ಉದ್ದೇಶ ಎಷ್ಟೇ ಸಮಾಜದ ದಯೋಗ ಜೊತೆಗೆ ಅನ್ಯ ಸಮಾಜದ ಕ್ಷಯ ನಾವು ಕೊಟ್ಟಿದ್ದೀವಿ ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ ಶ್ರಮಿಕರಿಗೆ ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂತ ಹೇಳಿ ಅದರ ಜೊತೆಗೆ ಹಣಕಾಸು ಸಂಸ್ಥೆ ಇದು ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು ಸ್ನೇಹಿತರು ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದೀವಿ ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾರಿಗೆವನ್ನು ಶ್ರೀ ಷಡಸ್ಥಲ ಬ್ರಹ್ಮ ತಪೋನಿಧಿ ಮಹಾಂತನಿಗೆ ಶಿವಾಚಾರ್ಯರು ನದ್ವಾಡಿಗೆ ವಹಿಸ್ತಾ ಇದ್ದಾರೆ ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ವೀರಸಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾಳೆ ದಿವ್ಯ ಸಾಧನೆ ವಹಿಸಲಿದ್ದಾರೆ ಅದರ ಜೊತೆಗೆ ಶ್ರೀ ಪರಮೂಜ ಶ್ರೀ ಗುರುಮಹಾಂತ ಸ್ವಾಮಿಗಳು ಅವರು ಕೂಡ ಉಪಸ್ಥಿತಿ ಇರ್ತಾರೆ ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಟ್ಟೆ ಶಿವಾಚಾರ ಮಹಾಸ್ವಾಮಿಗಳು ಬಳಿಗುಂಡು ಇವರು ಕೂಡ ನಾಳಿನ ಕಾರ್ಯಕ್ರಮ ದಿವೆ ಸಾರಿಗೆ ವಹಿಸಲಿದ್ದಾರೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ವಿಜಯ್ ಕಾಶಪ್ಪ ವಹಿಸಿದ್ದಾರೆ ನಮ್ಮ ಸಂಘದ ನಾಮಫಲಕದ ಅನಾವರಣವನ್ನು ಮಾನ್ಯ ಶ್ರೀ ದೊಡ್ಡಮುಳಜಿ ಪಾಟೀಲ್ ಮಾಜಿ ಶಾಸಕರು ಅವರು ಜೊತೆಗೆ ನಮ್ಮ ಪತ್ತಿನ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ಆರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಅವರು ನಾಡಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಮಾನಿತರಾಗಿ ಶ್ರೀಮತಿ ಶೋಭಾರಾಣಿ ಮುರುಗಿ ಸಂಘ ಇವರು ಬರೆದಿದ್ದಾರೆ ಜೊತೆಗೆ ಶ್ರೀಮತಿ ಕಾಳಂಬ ಬಿಜೆಪ ಉಪಾಧ್ಯಕ್ಷರು ಸಹ ಇವರು ಕೂಡ ಎಚ್ ಪಿ ಅಧ್ಯಕ್ಷ ನಗರ ಉಪಸ್ಥಿತರುತ್ತಾರೆ ಅಧ್ಯಕ್ಷತೆಯನ್ನು ನಮ್ಮ ಸಂಘದಿಂದ ಚುನಾಯಿಸಲ್ಪಟ್ಟ ಶ್ರೀ ಎಸ್ ಜಿ ಜಾವರ್ಮಟ್ಟ ಅವರು ನಾಳಿನ ಕಾರ್ಯಕ್ರಮ ಅಧ್ಯಕ್ಷರು ವಹಿಸಲಿದ್ದಾರೆ ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಸುರೇಶ್ ಗೌಡ ಪಾಟೀಲ್ ಸಹಕಾರ ಸಂಘ ಸಂಯುಕ್ತ ನಿಬಂಧಕರು ಬೆಳಗಾವಿ ಬೆಳಗಾವಿ ಇವರು ಕೂಡ ಆಗಮಿಸಲಿದ್ದಾರೆ ಮಾನ್ಯ ಶ್ರೀ ದಾಮಗಿರಿ ಉಪನಿಬಂಧಕರು ಉಪ ನಿಬಂಧಕರು ಸಹಕಾರ ಸಂಘಗಳು ಬಾಗಲಕೋಟ್ ಇವರು ಕೂಡ ಮಾನ್ಯ ಶ್ರೀ ಮಹದೇವ್ ಕುಂಬಾರ್ ಸಹಾಯಕ ನಿಬಂಧಕರು ಸಹಕಾರ ಸಂಘಗಳು ಬಾಗಲಕೋಟ್ ಇವರು ಕೂಡ ಶ್ರೀ ಚೇತನ್ ಬಾಬಿಡ್ಡಿ ಸಹಾಯಕ ನಿಬಂಧಕರು ಹಾಗೂ ವಸೂಲಾಧಿಕಾರಿಗಳು ಬಾಗಲಕೋಟ್ ಇವರು ಕೂಡ ಉಪಸ್ಥಿತರ ಮತ್ತು ಸರ್ಕಾರ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮಾನ್ಯ ಶ್ರೀ ಬಿ ಎಸ್ ಪೊಲೀಸ್ ಪಾಟೀಲ್ ಅವರು ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಆಗಮಿಸಲಿದ್ದಾರೆ ಪತ್ತಿನ ಸಹಕಾರ ಸಂಘದ ಉದ್ದೇಶ ಸಮಾಜದ ಆರ್ಥಿಕವಾಗಿ ಸಮಾಜ ಬಲಪಡಿಸುವುದು ಯಾರಿಗೆ ಹಣಕಾಸಿನ ಅವಶ್ಯಕತೆ ಇರುತ್ತದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಸಾಲ ಕೊಡೋದು ಸಾಲ ತಗೊಳೋದು ಕೈ ಕೈಗಳು ಅಂತ ಹೇಳ್ತೀವಲ್ಲ ಅದು ಸ್ವಲ್ಪ ಜಾಸ್ತಿ ನಡೀತಾ ಇದೆ ಅದನ್ನ ಕಡೆಗಣಿಸಿ ಸಹಕಾರ ಸಂಘದ ಮುಖಾಂತರ ಆರ್ಥಿಕವಾಗಿ ಬೇಕಾಗಿರೋರಿಗೆ ಸಾಲಗಳನ್ನು ಕಡಿಮೆ ಬಡ್ಡಿ ದರದಲ್ಲಿ ಪೂರೈಸಿ ಅವರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದು ನಮ್ಮ ಈ ಸಂಘದ ಉದ್ದೇಶ ಆದ್ದರಿಂದ ನಾಳಿನ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಅನ್ಯ ಸಮಾಜದ ಎಲ್ಲ ಬಾಂಧವರು ಜೊತೆಗೆ ನಾವೆಲ್ಲ ಪತ್ರಕರ್ತ ಮಿತ್ರರು ದೃಶ್ಯ ಮಾಧ್ಯಮದವರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರತಿಪೂರ್ವವಾಗಿ ನಾನು ಹೇಳ್ತಾ ಇದ್ದೇನೆ ನಮ್ಮ ಸಮಾಜದ ಮುಖಂಡರಾದಂತಹ ಶ್ರೀ ಸಿ ಪಿ ಸಾಲಿಮಠ್ ಅವರು ಶ್ರೀ ಎಸ್ ಆರ್ ಗಂಗಾಧಮಠ್ ಸರ್ ಶ್ರೀ ಎಲ್ ಎನ್ ಗುರಮ್ ಅವರು ಶ್ರೀ ಎಂ ಎಸ್ ಪಾಟೀಲ್ ಅವರು ಶ್ರೀ ಎಂ ಎಂ ಶೆಟ್ಟರ್ ಅವರು ಶ್ರೀಮತಿ ಲತಾ ಚಂದ್ರ ಅವರು ಶ್ರೀ ಡಿ ವಿರಾಕರ್ಮಠ್ ಸರ್ ಶ್ರೀ ಎಸ್ ಸಿ ಡಾಕ್ಟರ್ ಪಿ ಕೆ ವರ್ ಅವರು ಶ್ರೀ ಬಿ ಆರ್ ಭದ ಅವರು ಶ್ರೀ ಎಸ್ ಅವರು ಶ್ರೀ ಪಿ ಎಸ್ ಲಾಯಗೂಜೆ ಅವರು ನಾಡಿನ ಕಾರ್ಯಕ್ರಮಕ್ಕೆ ಅತಿಥಿ ಆಗಿಸಲಿದ್ದಾರೆ ನಮ್ಮ ಸಂಸ್ಥೆಯಿಂದ ಬರುವ ಸಾಲ ಸೌಲಭ್ಯಗಳು ಬಂಗಾರ ಆಭರಣ ಸಾಲ ಬಂಗಾರದ ಮೇಲಿನ ಆಭರಣ ಸಾಲ ವಾಹನದ ಸಾಲ ವೇತನದ ಮೇಲಿನ ಸಾಲ ವ್ಯವಹಾರಿಕ ಸಾಲ ಓವರ್ ಡ್ರಾಫ್ಟ್ ಸಾಲ ಸಿ ಸಿ ಸಾಲ ಮಾರ್ಗೇಜ್ ಅಂದ್ರೆ ಮನೆ ಮೇಲೆ ಜಮೀನ್ ಮೇಲೆ ಮಾರ್ಗೇಜ್ ಮಾಡಿ ಅದನ್ನು ಸಾಲ ಕೊಡ್ತೀವಿ ಮತ್ತು ಮನೆ ಸಾಲ ಹೌಸಿಂಗ್ ಲೋನ್ ಕಟ್ಟಡ ಸಾಲ ವೈಯಕ್ತಿಕ ಸಾಲ ಇತರೆ ಸಾಲಗಳನ್ನು ನಾವು ನಮ್ಮ ಸಂಘದಿಂದ ಹೊಡೆ ಮಾಡಿ ಅದರ ಜೊತೆಗೆ ಮುಖ್ಯವಾಗಿ ನಮ್ಮ ಈ ಪಂಚಾಚಾರ್ಯ ಪತ್ರಿಕೆ ಸಹಕಾರ ಕಾಸಿಂದ ಶ್ರೀ ಸರ್ಟಿಫಿಕೇಟ್ ಅನ್ನು ಒಂದು ಕಾಲಮಿತಿಯ ಒಂದು ದ್ವಿಗುಣಗೊಳಿಸುವ ಒಂದು ಹಣಕಾಸಿನ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ ಅದು ಅವಧಿ ಆದ್ದರಿಂದ ತಾವೆಲ್ಲ ಸ್ನೇಹಿತರು ಸೇರಿದ ಬಾಂಧವರು ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಈ ನಮ್ಮ ಸಮಾಜದ ಸೇವಾ ವೃದ್ಧಿಗಾಗಿ ತಮ್ಮೆಲ್ಲರೂ ಶ್ರಮಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ನಾಳಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಸಮಾಜದ ಕಾರ್ಯಕ್ರಮ ಇಲ್ಲಿವರೆಗೂ ನಮ್ಮ ಸಮಾಜದ ಅಧ್ಯಕ್ಷ ಆದಂತಹ ಸನ್ಮಾನ್ಯ ಶ್ರೀ ಸಂದೇಶ್ ಸಾರಂಗಡಿ ಅವರು ತಮ್ಮ ರಾಜೀನಾಮೆಯನ್ನು ಘೋಷಿಸಿದ್ದಾರೆ ತನ್ನ ನಿಮಿತ್ತ ನಮ್ಮ ಸಮಾಜ ಎಲ್ಲರೂ ನನ್ನನ್ನು ಅಧ್ಯಕ್ಷ ಅಧ್ಯಕ್ಷನನ್ನಾಗಿ ಘೋಷಣೆ ಮಾಡಿದ್ದಾರೆ ಆದ್ದರಿಂದ ನಾಡಿನ ಕಾರ್ಯಕ್ರಮದಲ್ಲಿ ಸಮಾಜದ ಪೂರ್ವ ನಿರ್ಮಿತ ನಿಕಟಪುರ ಅಧ್ಯಕ್ಷರಿಂದ ನಿಯೋಜಿತ ಅಧ್ಯಕ್ಷರಿಗೆ ಅಧ್ಯಕ್ಷ ಅಧ್ಯಕ್ಷತೆ ಹಸ್ತಾಂತರಗೊಳ್ಳಲಿದೆ ಆದ್ರಿಂದ ಎಲ್ಲ ಜಗಳ ಸಮಾಜದ ಬಾಂಧವರು ನಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳಿ ತಮ್ಮೆಲ್ಲರೂ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ನಮಸ್ಕಾರ ಸರ್ಕಾರ ಸಂಘಟನೆ ಮತ್ತೆ ಇದರ ಸಂಘದ ಆಡಳಿತ ಮಂಡಳಿಯ ಸದಸ್ಯರ ವಿವರ ಹೀಗಿದೆ ಶ್ರೀ ಎಸ್ ವಿ ಚಾವರ್ ಅಧ್ಯಕ್ಷರು ಶ್ರೀ ಡಿಜಿ ಜಿ ತಲಕಟ್ ಭಟ್ ಉಪಾಧ್ಯಕ್ಷರು శ్రీ జీవి హిరేమ నిర్దేశకులు శ్రీ ఎస్ ఎస్ తారాంభట్ నిర్దేశకులు శ్రీ జీవి కల్మచ్ నిర్దేశకులు శ్రీ ఎస్ ఎస్ హిరేమ నిర్దేశకులు శ్రీ ఎస్ డి శరణాచార్య శ్రీ ఎస్ వస్త్ర నిర్దేశకులు శ్రీ ఎస్ ఎస్ తాలిమఠ నిర్దేశకులు శ్రీ ఐకే కందీకూర్ నిర్దేశకులు ಶ್ರೀ ಎಸ್ ಜಿ ಕೊಪ್ಪಲ್ ನಿರ್ದೇಶಕರು ಶ್ರೀಮತಿ ಎಸ್ ಎಸ್ ಮಾಲತಿ ನಿರ್ದೇಶಕರು ಶ್ರೀಮತಿ ಎ ಎಸ್ ಹಿರೇಮಠ ನಿರ್ದೇಶಕರು ಶ್ರೀಮತಿ ಎ ಎಸ್ ಹಿರೇಮಠ್ ಬೊರಬಾಳ್ ನಿರ್ದೇಶಕರು ಶ್ರೀಮತಿ ಎಸ್ ಜಿ ಎಸ್ ಬಿ ಗೋನಾಳ್ ನಿರ್ದೇಶಕರು ಈ ರೀತಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಚುನಾಯಿಸಲ್ಪಟ್ಟಿದ್ದೀವಿ ಅದಕ್ಕಾಗಿ ನಾಳಿನ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರ ಬಾಂಧವರು ಷೇರುದಾರ ಬಂಧುಗಳು ಮತ್ತು ಸಮಾಜದ ಎಲ್ಲ ವಿದೇಶಿಗಳು ಹಾಗೂ ಪತ್ರಿಕಾ ಮಿತ್ರರು ಮತ್ತು ದೂರದರ್ಶನದ ಮಿತ್ರರು ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಶೇಷಾಗಿ ತಮ್ಮೆಲ್ಲರಲ್ಲಿ ಸೇವೆ ಮಾಡ್ತಾರೆ